ವೆಂಕಟೇಗೌಡರು ನಮ್ಮ ಪಕ್ಕದ ಗ್ರಾಮದವರು, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ನಮ್ಮ ಪಕ್ಕದ ಊರಾದಂಥ ಉರುಳುಗುರ್ಕಿ ಗ್ರಾಮದಲ್ಲಿ ಮತ್ತು ರಾಮಪ್ಪನವರ ಕುಮಾರನಾಗಿ ಜನಿಸಿ ಇವತ್ತು ಅವರು ನಾವು ಎಲ್ಲ ಗ್ರಾಮಸ್ಥರೆಲ್ಲ ಮನವಿ ಮಾಡಿದ್ರಿ. ಇವತ್ತು ಭಗವಂತ ನಿಮಗೆ ಒಳ್ಳೇದು ಮಾಡಿದ್ದಾನೆ. ಆ ಭೋಗನಂದೀಶ್ವರ, ನೀವು ಒಂದು ಒಳ್ಳೆ ಉದ್ಯಮಿಯಾಗಿದ್ದೀರಿ, ನೀವೇನಾದರೂ ಮಾಡಿ ಈ ದೇವಾಲಯಕ್ಕೆ ಒಂದು ಹೊಸ ರಥವನ್ನು ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಹೇಳಿದಾಗ ಅವರು ಒಪ್ಪಿ ಇವತ್ತು ಒಂದು ದೊಡ್ಡ ರಥವನ್ನು ಸುಮಾರು 2 ಕೋಟಿಗೂ ಮೇಲ್ಪಟ್ಟು ಹಣವನ್ನು ಖರ್ಚು ಮಾಡಿ ಇವತ್ತು ರಥವನ್ನು ತಂದಿದ್ದಾರೆ. ತಂದು ಇವತ್ತು ಅದನ್ನು ನಾವು ಚಾಲನೆ ಕೊಡೋದಕ್ಕೆ ಸೋಮವಾರ 25ನೇ ತಾರೀಕು ಕೊನೆ ಕಾರ್ತಿಕ ಮಾಸದ ಸೋಮವಾರ ಆವತ್ತು ಚಾಲನೆಯನ್ನು ಕೊಡ್ತೀರಿ.
ಇಲ್ಲೇ ಓದಿದ್ದು ನಾನು, ಇಲ್ಲೇ ಪಕ್ಕದ ಹಳ್ಳಿ ಉರುಳುಗುರ್ಕಿ ಗ್ರಾಮ, ರಾಮಪ್ಪ ಅವ್ರ ಮಗ, ಮುತ್ತಪ್ಪನವ್ರ ರಾಮಪ್ಪನ ಮಗ ನಾನು. ನನಗೆ ಸುಮಾರು ವರ್ಷಗಳಿಂದ ಇಲ್ಲಿ ಜಾತ್ರೆಗೆ ನಾನು ಬಂದು ದೇವಸ್ಥಾನಕ್ಕೆ ಹೋಗ್ತಾ ಬರ್ತಾ ಈ ರಥ ಪ್ರತಿ ವರ್ಷ ನಾನು ಹುಟ್ಟಿದಾಗಿಂದನೂ ಇಲ್ಲಿ ರಥೋತ್ಸವ, ರಥ ಮಹಾಶಿವರಾತ್ರಿಗೆ ರಥ ಕಾರ್ಯಕ್ರಮ ಏನಾಗ್ತದೆ ಅದು ಪ್ರತಿ ಶಿವರಾತ್ರಿಗೂ ನಾನು ಭಾಗವಹಿಸ್ತೀನಿ. ಅಕಸ್ಮಾತ್ ಎಲ್ಲಾದರೂ ಹೊರಗಡೆ ಇದ್ರೂ ಸಹಿತ ಮತ್ತೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾನು ಪ್ರತಿ ವರ್ಷನೂ ಭಾಗವಹಿಸ್ತಾ ಇದ್ದೆ. ಹಾಗೆ ನನ್ನ ಮನಸ್ಸಲ್ಲಿ ಭಗವಂತ ನನಗೆ ಶಕ್ತಿ ಕೊಡಪ್ಪ ಇದನ್ನು ನಿರ್ಮಾಣ ಮಾಡೋದಕ್ಕೆ ಅಂತ ನನ್ನ ಮನಸ್ಸಲ್ಲಿ ನಾನಾಗೆ ಅನ್ಕಂತಾ ಬಂದ ಇದ್ದಾಗ ಹಾಗೆ ಅದು ಭಗವಂತ ನನಗೆ ಶಕ್ತಿ ಕೊಟ್ಟ. ಮಂಜುನಾಥ ಸ್ವಾಮಿ ಕ್ಷೇತ್ರದಲ್ಲಿ ಒಂದು ದಿನ ಭಗವಂತ ನನಗೆ ಶಕ್ತಿ ಕೊಡಪ್ಪ ಅಂತ ಕೇಳಿದಾಗ ನನಗೆ ಆ ಶಕ್ತಿ ಆಯಿತು. ಹಾಗೆ ಗಿರಿಜಾಂಬ ಸಮೇತ ಭೋಗನಂದೀಶ್ವರ ದೇವಸ್ಥಾನಕ್ಕೆ ಮನಸ್ಫೂರ್ತಿಯಾಗಿ ನನಗೆ ಭಗವಂತ ಪ್ರೇರಣೆಯಾಗಿ ರಥೋತ್ಸವ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಬಂದು ಇಲ್ಲಿ ತಲುಪಿದೆ. ಹಾಗೆ ಕಾರ್ಯಕ್ರಮ ನಾಳೆ ಹೋಮ ಇದೆ, ನಾಡಿದ್ದು ರಥೋತ್ಸವ ಇದೆ. ಎಲ್ಲ ಸಾರ್ವಜನಿಕರು ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು. ಎಲ್ಲರೂ ಗಿರಿಜಾಂಬ ಸಮೇತ ಭೋಗನಂದೀಶ್ವರ ಆಶೀರ್ವಾದ ಪಡೆದು ಎಲ್ಲರೂ ಸುಖ ಶಾಂತಿಯಿಂದ ಬದುಕಬೇಕು ಅಂತ ಕೇಳ್ತಾರೆ.